ಸದ್ಗುರು ಪರಂಪರೆಗೆ ವಂದಿಸುತ್ತ ಇವತ್ತಿನ ಈ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸಮರ್ಥ ಶಿವಾನಂದ ಅಪ್ಪಾಜಿಯವರ ಪವಿತ್ರವಾದ ಪಾದಾರವಿಂದಗಳಿಗೆ ಕೊಡಮಟ್ಟು ಈ ಸತ್ಸಂಗ ಕಾರ್ಯಕ್ರಮದ ರೂವಾರಿಗಳಾದಂಥ ಸಿದ್ಧಗಿರಿ ಮಠದ ಪೂಜ್ಯ ಬಂಧುಗಳಿಗೆ ಮೊದಲಿಗೆ ಅವರಿಗೆ ಅನಂತ ವಂದನೆಗಳನ್ನು ಸಲ್ಲಿಸಬೇಕು. ಯಾಕೆಂದ್ರೆ ಇಂಥದಕ್ಕೆ ಅವಕಾಶ ಮಾಡಿಕೊಟ್ಟಾರ ಅವರು. ಬಹಳ ಕಠಿಣ ಇದೆ ಇದನ್ನ ನಡೆಯುವುದು. ಇಂಥ ಒಂದು ಅವಕಾಶ ಈಗಿನ ಇದ್ರಾಗ ಗದ್ದಲದಾಗ ಎಲ್ಲಿ ಪುರ್ಸತ್ತೆ ಐತಿ ಬಿಡುವಪ್ಪ ನಮಗೆ ಕೇಳಾಕದು. ಇಂಥ ಒಂದು ಸುಗ್ಗಿ ಕಾಲದೊಳಗೆ ಸುಧಾ ಇದಕ್ಕೆ ಅನುಕೂಲ ಮಾಡಿಕೊಟ್ಟಾರ ಅವರು. ಈ ಮತ್ತೆ ಎಲ್ಲರೂ ಇದನ್ನ ಲಾಭ ತಗೊಳ್ಳಿಕ್ಕೆ ಆಗಮಿಸಿದಂತ ಎಲ್ಲ ಪೂಜ್ಯರಿಗೂ ಅನಂತ ವಂದನೆಗಳನ್ನ ಸಲ್ಲಿಸುತ್ತಾರೆ. ಇದರ ಉದ್ದೇಶ ಏನು? ಇದರ ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರೆ ಜೀವನದ ಸಾರ್ಥಕತೆಯನ್ನು ಮಾಡಿಕೊಳ್ಳಿ. ಎದಕ್ಕೆ ನಾವು ಬಂದೇವಿ? ಬರೀ ವಿಷಯ ಸಂಗ್ರಹ, ವಿಷಯ ಚಿಂತನ, ಬರೀ ಇದ್ರಾಗ ಕಾಲ ಕಳೆದು ಹೋದ್ರೆ ನೆಮ್ಮದಿ ಸಿಗ್ತೈತೇನೋ ಅಂತ. ಎಷ್ಟು ಗಳಿಸಿರ ಏನು, ಜಗತ್ತಿನಾಗ ಏನು ಪ್ರಾಪ್ತ ಮಾಡ್ಕೊಂಡ್ರ ಏನ್ ನೆಮ್ಮದಿ ಐತೇನೋ? ನಿಜವಾದ ಸುಖ ಶಾಂತಿ ಬೇಕಾಗಿತ್ತಂದ್ರೆ ಯಾರು ಅದನ್ನು ಹೊಂದಿರ್ತಾರೆ ಅವ್ರ ಮುಖಾಂತರ ನಾವು ಅದನ್ನ ವಿಚಾರಗಳನ್ನ ಕೇಳಬೇಕು. ಅದನ್ನ ಕೇಳೋದ್ರಿಂದ ನಮ್ಮಲ್ಲಿ ಅದು ಐತಿ, ನಮ್ಮಲ್ಲಿ ಇದ್ದದ್ದ ಅದ, ನಮಗ ಬಗ್ಗೆ ಅದ್ರ ಬಗ್ಗೆ ಅಜ್ಞಾನ ಅದ, ಗೊತ್ತಿಲ್ಲ. ಗೊತ್ತಿಲ್ಲದಕ್ಕೆ ನಾವು ಎದರ ಬೆನ್ನು ಹತ್ತೀವಿ, ಇವ ವಿಷಯಗಳ ಬೆನ್ನು ಹತ್ತೀವಿ. ವಿಷಯ ವಸ್ತುಗಳಿಂದ ನಾವು ಸುಖ ಸಿಗ್ತೈತೆ ಅಂತೇಳಿ ಬರೇ ಅದ ಜೀವನ. ಅದು ಎಷ್ಟು ಜನ್ಮ ಜನ್ಮ ಅಂತ ಕಟ್ಟಿ ಹೋದಿರ್ತಾವ ನೋಡು, ಅವು ಅದನ್ನ ಮಾಡಿ ಮಾಡಿ ಹೋಗ್ಯಾವ ನೋಡು. ಅವ್ನು ಕಪ್ಪಿ ಸಪ್ಲೈ ಹೆಂಗ್ ಮಾಡ್ತಾವ, ಒಂದ್ ಏನಂದೈತಿ ನೋಡು, ರೊಕ್ಕ ರೊಕ್ಕ ಅಂತೈತಿ, ಒಂದ್ ರೊಕ್ಕ ಕೊಡು ರೊಕ್ಕ ಕೊಡು ಅಂತೈತಿ, ಅದು ಕೊಟ್ಟೆ ನೋಡು ಕೊಟ್ಟೆ ನೋಡು ಅಂತ ಒಂದೊಂದು ಅಂತೈತಿ. ನಮ್ಮ ಜೀವನಾನು ಇದ್ರಾಗ ಹೋಗಬಾರ್ದು ಅಂತ. ಕಪ್ಪಿ ನೋಡಿ ನೆನಪಾತ್ ನಮಗ. ಕಪ್ಪಿ ಕೇಳಿ ಕೇಳಿ ಬರೇ ಅದ ಹೆಸರಿನಾಗ ಬಂದು ಕಪ್ಪಿ ಹಂಗ ನಾವು ಹಾಕೊಂಡ್ ಜೀವನ ಎದಕ್ ಬಂತು ವಿಷಯ ಚಿಂತನೆ ಕಾಲ ಕಳಿಸುವಂತವ್ರು ಸುಮ್ಮನೆ ಕಾಲವನ್ನು ಕಳೆದು ಸಾಹುವುದು ಉಚಿತವೇ? ಸುಮ್ಮನೆ ವ್ಯರ್ಥ ಹೊಂಟೈತಿ ನಮ್ಮ ಜೀವನ. ಏನ್ ಲಾಭ ಐತಿ ಇದನ್ನ ಮಾಡಿದೆಲ್ಲ? ಗಳಿಸಿದಿ, ಗಳಿಸಿ ಏನ್ ಮಾಡೋದೆಲ್ಲ ಮಾಡ್ಕೊಂಡು ವಿಶ್ವ ವಿಷಯಗಳನ್ನ ಗಳಿಸಿದಿ, ವಿಶ್ವ ವಿಷಯಗಳನ್ನ ಭೋಗಿಸಿದಿ. ಎದ್ರ ಸಂಬಂಧಪ್ಪ? ಆರಾಮದಿಯ? ನೆಮ್ಮದಿ ಕೊಟ್ಟೈತೇನದು?
ನಾವು ಗಳಿಸಿದ ವಸ್ತುಗಳು ನಮಗೆ ನೆಮ್ಮದಿ ಕೊಟ್ಟವು, ಕೊಡ್ಲಿಕ್ಕೆ ಅದರ ಮಾಡಿ ಏನು ಉಪಯೋಗ? ಎಲ್ಲ ಗುಡ್ಡ ಕಲ್ಲು ಹೊತ್ತಂಗ ಯಾಕೆ ಹೌದಲ್ಲ, ನಿರರ್ಥಕ ಶ್ರಮ. ಹಂಗಾರೆ ನಾವು ನಿಜವಾದ ಸುಖ ಶಾಂತಿ ಹೊಂದಬೇಕಾದ್ರೆ ಅದು ಎಲ್ಲೈತೆ ಅನ್ನೋದನ್ನ ನಮ್ಗೆ ಹೊಳಿಲಿಲ್ಲ ಅಂದ್ರೆ ಬಲ್ಲವ್ರನ್ನ ಕೇಳು. ಬಲ್ಲವ್ರ ಇದ್ರ ಬೆನ್ನ ಹತ್ತಿದ್ರ ಅವರು ಏಟು ವ್ಯವಹಾರ ಪೂರ್ತಕ್ಕೆ ಏಟು ಮಾಡ್ಕೊಂಡು ನಮ್ಮಲ್ಲಿ ಉದ್ದೇಶ ಏನೈತಿ? ನಮ್ಮ ಉದ್ದೇಶ ಜನ್ಮ ಸಾರ್ಥಕ ಮಾಡ್ಕೋಬೇಕು, ನಮ್ಮನ್ನು ನಾವು ತಿಳ್ಕೊಬೇಕಾಗಿತ್ತು. ಮನುಜ ಕುಲದ ಜನನದ ಲಾಭ ಬರೀ ವಿಷಯ ಸಂಗ್ರಹ ವಿಷಯ ಭೋಗದಾಗ ಕಾಲ ಕಾಲ ಸತ್ವಾರ ಅದ ವಾಸನ ಮತ್ತು ಉಳಿದು ಮತ್ತು ಜನ್ಮ ಜನ್ಮ ಅಂತ ತಿರ್ಗಾಕಸ್ತದು. ಏನ್ ಎಷ್ಟು ಜನ್ಮ ತಿರ್ಗಾಕತ್ತೇವ ನಾವೀಗ, ಲೆಕ್ಕಿಲ್ಲದಷ್ಟು ಹೇಳ್ಯಾರಲ್ಲ ನಿಜಗುಣರು. ಧರೆಯನ್ನೆಲ್ಲವ ಸಮ್ಮಿಸಿ ಧೂಳಿ ಮಾಡಲು ಆ ಪರಮಾಣುಗಳೊಳಗೆ ಅನಿತನಿತು ದೇಹವನ್ನು ಧರಿಸುತ್ತ ನೀನೊಂದೊಂದು ಜೀವರ ಬಶಿಗಳು ಬಂದು ಮರಳಿ ನೀನತ್ತ ತಿರುಗದಂತೆ ರಚಿಸದೆ. ಮರಳಿ ನಿನ್ನ ಮೂಲ ಸ್ಥಾನವನ್ನು ನೀನು ಹೊಂದ್ಕೋ, ನಿಜವಾದ ಸುಖದ ಸ್ಥಿತಿಯನ್ನು ಹೊಂದಲಿಕ್ಕೆ ಪ್ರಯತ್ನ ಮಾಡೋದು. ಬರೇ ಇದರ ಇಂದ್ರಿಯಗಳ ಮಜಾ ಬೆನ್ನು ಹತ್ತಿ, ವಿಷಯಗಳ ಬೆನ್ನು ಹತ್ತಿ ಇದ ಜನ್ಮ ಜನ್ಮಾಂತರ ತಿರುಗುದು ಬಂದೈತಲ್ಲ ನಮ್ಗೆ. ಇದರಿಂದ ಯಾವಾಗಪ್ಪ ಕಡೆಕಾಗೋದಿಲ್ಲ. ಏನೋ ಮಹಾತ್ಮರು ಅಂತವ್ರ ದರ್ಶನ ಆಗಿ ಅವರು ಹೇಳಿದ ಮಾತಿನ ಮೇಲೆ ನಂಬಿಕೆ ಇಟ್ಕೊಂಡ ಅದರಂತೆ ನಮ್ಮ ಜೀವನವನ್ನ ನಾವು ಅದನ್ನ ಹೇಳಿದ ವಿಚಾರಗಳನ್ನ ನಮ್ಮ ಜೀವನದೊಳಗೆ ಅಳವಡಿಸ್ಕೊಂಡಾಗ ಏನಾದ್ರೆ ನಮಗ ಆಗಬಹುದು, ಆಕೈತಿ, ಆಗುದಿಲ್ಲ ಅನ್ನೋಂಗಿಲ್ಲ. ಏನ್ ಇದರಾಗ ಕಳೆದ ವೇಳೆ ಏನೈತಲ್ಲ ಎಂದೂ ನಿರರ್ಥಕ ಆಗುದಿಲ್ಲ. ಸತ್ಸಂಗದೊಳಗೆ ಕಳೆದ ವೇಳೆ ಅವ್ನು ತಿಳಿಲಿ ತಿಳಿದೇ ಇರ್ಲಿ, ಅವ್ನ್ ಏಟಿಲ್ಲ ಅವ್ನ ಈಟರ ಲಾಭ ಆಗೈತಿ ಆಕೈತಿ. ಈಗ ಗೊತ್ತಾಗೋಲ್ಲ ನಿಮ್ಗಂತಿದ್ರು ಅಜ್ಜ ಅವ್ರು, ಮುಂದೆ ಗೊತ್ತಾಕೈತಿ ನಿಮ್ಗೆ. ಅದು ತಿಳಿಲಿ ತಿಳಿದೇ ಇರ್ಲಿ, ಬಂದು ಕುಂದ್ರಾಕ್ ಕಲಿ ಮೊದಲು ಅಂತಿದ್ರು ಅಜ್ಜ ಅವ್ರು. ಅದು ಮುಂದೆ ಪರಿಣಾಮ ಹಾಕುವಂತ ಹೋಗೈತಿ. ಬೇಕಾದಂತ ದಡ್ಡದನಂದ್ರ ಅವನಲ್ಲಿ ಪರಿವರ್ತನೆ ಆಕೈತಿ. ಈ ಮಾತು ಕಿವಿಗೆ ಬಿದ್ದರೆ ಅದೊಂದು ಪುಣ್ಯ ಬೇಕು. ಆ ಪುಣ್ಯ ನಿಮ್ಮ ಹಾರಿಗುಡಿ ಗ್ರಾಮದವರೆಲ್ಲ ಅದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಾರ ಇವರು ಸಿದ್ಧಗಿರಿ ಮಠದ ಪೂಜ್ಯರೆಲ್ಲ ಬಂಧುಗಳು ನಮ್ಗೆ ಅನುಕೂಲ ಮಾಡಿಕೊಟ್ಟಾರ. ನಿಮ್ಮೆಲ್ಲರಿಗೆ ಅದನ್ನೆಲ್ಲ ಈ ಭಾಗಿಗಳಾಗ್ಲಿಕ್ಕೆ ನಾವು ಒಂದು ಅವಕಾಶ. ಯಾಕೆ ಮಹಾತ್ಮರ ವಿಚಾರಗಳನ್ನು ಕೇಳುವಂತಹ ಸದವಕಾಶ ಇದು ನಿನಗೆ ಜನ್ಮ ಜನ್ಮಾಂತರಕ್ಕೂ ಇದು ನಿನಗೆ ಸಿಗುದಿಲ್ಲ. ಬರೇ ವಿಷಯ ಚಿಂತನ ಇದ್ರಾಗ ಕಾಲ್ ಕಾಲ ಸತ್ತೋಕೆ ನಾವೆಲ್ಲ. ಒಂದೊಂದು ಮಾತು ಕಿವಿ ಒಳಗೆ ನಮಗೆ ಪ್ರವೇಶ ಆಗಿ ಅದನ್ನ ಅನುಭವ ಬರ್ಬೇಕಾದ್ರೆ ಅದನ್ನ ಮುಂದುವರಿಸಬೇಕು, ಅಭ್ಯಾಸದಾಗ ತೊಡಗಬೇಕು ನಾವು. ಹಂಗೆ ಕೇಳಿ ಕೇಳಿ ಮನೆಗೆ ಎದ್ವಾರ ಏನಾಗೋದಿಲ್ಲ. ಮತ್ತೆ ಕೇಳಿದ್ದನ್ನು ಸುಧಾ ಚಂದ ಕೇಳು, ಕೇಳಿದ್ದನ್ನು ಮನನ ಮಾಡು, ಮನನ ಮಾಡಿ ಅದನ್ನ ಜೀವನದೊಳಗೆ ಅಳವಡಿಸ್ಕೊ. ಅಂದಾಗ ಅದರ ಲಾಭ ತಗೊಳಕ್ ಬರ್ತೈತಿ. ಶ್ರವಣ ಮಾಡಿದ್ಮ್ಯಾಗ ಮನನ, ಮನನ ಮಾಡಿದ್ಮ್ಯಾಗ ನಿಧಿಧ್ಯಾಸನ, ಅಂದಾಗ ಗಟ್ಟಿ ಆಕೈತಿ. ಅಂದಾಗ ನಾವು ಯಾರಿದ್ದೀವಿ ಅನ್ನೋ ಅನುಭವ ಆಕೈತಿ. ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅನ್ನುವಂತ ವಿವೇಕ ನಿನ್ನಲ್ಲಿ ಜಾಗೃತ ಆಕೈತಿ. ಅದಕ್ಕೆ ಅದು ಸಂಘನ ಬೇಕು ಅಂತ ನಿರಂತರ ಪ್ರತಿಯೊಬ್ಬರು ಮನೆ ಮನೆಯೊಳಗೆ ಚಾವಣಿ ಚಾವಣಿ ಒಳಗೆ ಇದು ನಡಿಬೇಕು ಅಂತ ಹೇಳ್ತಿದ್ರು ಅವ್ರು.
ಬಹಳ ಕೊಂಟು ಬಿಡೋದಕ್ಕಿಂತ ಹೌದಿಲ್ಲ, ಅದ್ರಾಗ ಕಾಲು ಕಳಿಕ್ಕಿಂತ ಒಂದು ತಾಸು ಇದರೊಳಗೆ ಯಾಕೆ ಕಾಲು ಕಳಿಬಾರ್ದು? ಎಲ್ಲರ ಮನೆಯೊಳಗೆ ಮೊದಲು ಹಿಂದಿನ ಋಷಿ ಮುನಿಗಳ ಮನೆಯೊಳಗೆ ಇದು ನಡೀತಿತ್ತು. ಪ್ರಾಪಂಚಿಕರ ಇದ್ರ ಮೊದಲು ಎಲ್ಲ ಋಷಿ ಮುನಿಗಳ ಪ್ರಾಪಂಚಿಕರಿಂದನೇ ಇದು ಪ್ರಚಾರ ಆದದ್ದು. ವೇದಾಂತ ವಿಚಾರ ಜಗತ್ತಿನಾಗ ವೇದಾಂತ ವಿಚಾರ ಪ್ರಚಾರ ಆದದ್ದು ಪ್ರಾಪಂಚಿಕ ಋಷಿಗಳಿಂದನೇ ಆಗೈತಿ. ಬಿಟ್ಕೊಟ್ಟು ಮಠ ಸೇರು ಅಡವಿ ಸೇರಿದವ್ರಿಗೆ ಆಗಿಲ್ಲ ಇದು. ಅವ್ರ ಆಡಂಬರಕ್ಕೆ ಬಿದ್ರು. ಏನ್ ನಿಜವಾದ ಸುಖ ಶಾಂತಿ ಹೆಂಗ ಇದ್ದ ತೋರ್ಸಿದ್ರಿಲ್ಲ, ಎಲ್ಲ ಮಾಡಿದ್ರಿಲ್ಲ ಅವ್ರು. ಶಿವಾನಂದಾಚಾರ್ಯರು ಗೌಡಿಕೆ ಮಾಡಿದ್ರು, ಮಾಸ್ತರಿಕೆ ಮಾಡಿದ್ರು, ಆ ನಂತರ ಈ ಶಾಸ್ತ್ರ ನಡೆಸ್ತಿದ್ರಿಲ್ಲ. ದಿನ 2 ಹೊತ್ತು 3 ಹೊತ್ತು ಶಿವಾನಂದಾಚಾರ್ಯರು ಅದನ್ನ ನಡೆಸ್ತಿದ್ರು. ಅಪ್ಪ ಅವ್ರಂತೆಯೇ ಅದ್ರದ್ದು ಅಭ್ಯಾಸ ಜೋರಾಗ್ಬಿಟ್ಟು ಹೊರಗಿನ ವ್ಯವಹಾರ ಕಡಿಮೆ ಮಾಡಿದ್ರು. ತನ್ನಿಂದ ತಾನೇ ಬಂದಾಕೈತೆ ಅದು. ಇದು ಅಭ್ಯಾಸ ಬಲಿತೆ ಅಂದ್ರೆ ಹೊರಗಿಂದೆಲ್ಲ ಸ್ಥಗಿತ ಆಕೈತಿ. ನೌಕರಿ ಸಹಿತ ಬಿಟ್ರಿ ಅಪ್ಪ ಅವರು, ಅದ್ರ ಸಂಬಂಧ ಬಿಟ್ಟಿದ್ದು ನೌಕರಿ ಅಂದ್ರೆ ಅಜ್ಜ ಅವ್ರು ಹೈಸ್ಕೂಲ್ ಟೀಚರ್ ಇದ್ರು. ಅದನ್ನ ಬ್ಯಾಡ್ರಿ ನೀವು ಬಂದು ಹಾಜರಿ ಹಾಕಿ ಹೋದ್ರು ಅಂದ್ರು, ಹೋಗ್ರಿ ಅಂದ್ರು ಇಲ್ಲ, ಅದು ಸ್ಥಗಿತ ಆಗೈತಿ. ಕರ್ಮೆ ಜ್ಞಾನೇಂದ್ರ ಚಟುವಟಿಕೆ ಎಲ್ಲ ಬಂದಾಗಿ ಬಿಡಾಕೈತಿ ಬಿಡ್ತೈತಿ, ವೃತ್ತಿ ಸ್ಥಗಿತ ಆತಂದ್ರೆ. ಮನುಷ್ಯನ ಪ್ರೇಮೆಯನ್ನು ಹೊಂದಿರತಕ್ಕಂಥ ಜ್ಞಾನೇಂದ್ರಿಯ ಚಟುವಟಿಕೆ ಎಲ್ಲ ಬಂದಾಗ್ಬಿಡತ್ತೆ. ಬೋಧ್ ಮಾಡಕ್ ಸುಧಾ ಇದಾಗಕೈತಿ. ಹಿಂಗಾಗಿ ಅದನ್ನ ರಾಜೀನಾಮೆ ಕೊಟ್ಟು ಬಿಡ್ತಾರೆ. ರಾಮತೀರ್ಥರು ಕೂಡ ಅದನ್ನ ಮಾಡ್ಯಾರ ಅವರು. ಅವಾಗ ಅವ ಏನು ಹುಚ್ಚಿವ ಅಂತಿದ್ರಂತ ರಾಮತೀರ್ಥರ ಅವ್ರ ಸಹಪಾಠಿಗಳೆಲ್ಲ, ಇಂಥ ನೌಕರಿ ಯಾಕೆ ಬಿಡ್ತಾನೆ ಅಂತ. ಅವ್ರಿಗೆ ಒಳಗಿದ್ರ ಅನುಸಂಧಾನ, ಇದ್ರಾಗ ಏನು ಲಾಭ ಇಲ್ಲ, ಇದನ್ನ ಮಾಡೋದ್ರಿಂದ, ವಿಷಯ ಚಿಂತನೆ ಮಾಡೋದ್ರಿಂದ ಏನಾರಾಗೈತೆ ಅಂತ ನಾವು ಹೊಳ್ಳಿ ತಿರುಗಿ ವಿಚಾರ ಮಾಡಿದ ಅವ್ರಿಗೆ ಹೊಳಿತೈತಿ ಅದು. ನಾವು ವಿಚಾರ ಮಾಡುದಿಲ್ಲ, ಒಬ್ಬರು ನೋಡಿ ಒಬ್ಬರು ನಾವು ಅದಕ್ಕಿಂತ ಹೆಚ್ಚು, ನಾವು ಅದಕ್ಕಿಂತ ಹೆಚ್ಚು, ಅದರಾಗ ಹೊಂಟು ಬಿಟ್ಟೇವಂಗ. ವಿಚಾರ ನಿಂತ ವಿಚಾರ ಮಾಡಿದಾಗ ಹೊಳಿತೈತಿ. ಇದನ್ನ ಮಾಡ್ಕೊಂತ ಹೋದ್ರೆ ಏನ್ ಲಾಭ ಐತಿ ಇದ್ರಾಗ? ಸುಳ್ಳ ವ್ಯರ್ಥ ಶ್ರಮ, ನಿರರ್ಥಕ ಶ್ರಮ ವಹಿಸುತ್ತಿರುವ ಮೂರ್ಖರ ಮುಖವನ್ನು ನೋಡಬಾರ್ದು ಅಂತ ರಾಮತೀರ್ಥ ರಾಮದಾಸರು ಹೇಳ್ತಾರೆ. ಏನು ಲಾಭ ಐತಿ? ಆರಾಮ್ ಇರ್ಬೇಕಂತ ನೀ ಮಾಡಾಕತ್ತಿ, ಒಂದಿಲ್ಲ ಒಂದು ಕರ್ಮಗಳನ್ನ ಮಾಡೇ ಮಾಡ್ತೀವಿ, ಯಾರು ಆರಾಮದಿರಿ? ಬರೇ ಕರ್ಮ ಜಾಲದಾಗ ಸಿಕ್ಕೊಂಡು ಜನ್ಮ ಜನ್ಮ ಅಂತ ತಿರುಗು ಕೊಳೆ ಬಂದತಿಲ್ಲ. ಎಂದು ಪಾನಿ ಇದರಿಂದ ಪಾರಾಗುವುದು? ಹುಟ್ಟು ಸಾವುಗಳಿಂದ ದುಃಖದಿಂದ ಬಿಡುಗಡೆ ಹೊಂದುವುದು ಯಾವಾಗ? ಹುಟ್ಟಿ ಬಂದುದನ ದುಃಖಕ್ಕ, ದುಃಖ ಹೊಂದಾಕನ ಹುಟ್ಟಿ ಬಂದಿನಿ, ಎದಕ್ಕೆ ಬಂದಿಪ್ಪ ಹುಟ್ಟಿ? ಸಂಕಟ ಹೊಂದಾಕ ಹುಟ್ಟಿದ ಕೂಡಲೇ ಇದನ್ ಮಾಡಿ ಅಳಬೇಕಂತ ಅಜ್ಜವ್ರು ಹೇಳ್ತಿದ್ರು ನಿರಂಜನಪ್ಪ ಅವರು. ಏನ್ ಹುಟ್ಟಿದಾಗ ಅಳಬೇಕು, ಸತ್ತಾಗ ನಗಬೇಕಂತ. ನಿಜವಾಗಿ ಸಾಯಾರ್ಬೇಕಲ್ಲ, ವಾಸನ ಕಟ್ಕೊಂಡು ಶರೀರ ಬಿಡ್ತಾನ, ಅವ ಸಾಯೋದಿಲ್ಲ. ನಿಜವಾಗಿ ಸತ್ತಾವ ಅಂದ್ರೆ ಜೀವನ್ ಮುಕ್ತ ಒಬ್ನ.
ತಪ್ಪು ತಿಳುವಳಿಕೆಯನ್ನು ಕಳ್ಕೊಂಡು ಸರಿಯಾದ ತಿಳುವಳಿಕೆಯನ್ನ ಮಾಡ್ಕೊಂಡು ಜ್ಞಾನ ಸಮಾಧಿಯನ್ನು ಯಾವ ಪಡೆಯುತ್ತಾನೆ ಅವನ ಜೀವಭಾವ ನಾಶ ಆಗ್ತದೆ. ಅದಕ್ಕೆ ಜೀವನ್ ಮುಕ್ತಿ ಅಂತಾರೆ. ಈ ತಪ್ಪು ತಿಳುವಳಿಕೆಯನ್ನ ಕಳ್ಕೊಂಡಾಗ ಜೀವಭಾವ ನಾಶ ಆಕೈತಿ. ಸರಿಯಾದ ತಿಳುವಳಿಕೆಯನ್ನ ಮಾಡ್ಕೊಂಡಾಗ ಅವಾಗ ಜ್ಞಾನೋದಯ ಆಕೈತಿ. ಅವಾಗ ನಿಜವಾಗಿ ಸತ್ತವರು ಅವರು ಪುಣ್ಯವಂತರು, ಅವರು ಸುಖಿಗಳು. ನಿಜವಾಗಿ ಸಾಯವ್ರು ಯಾರು ವಾಸನೆ ಕಟ್ಕೊಂಡು ತಿರುಗ್ತೈತಿ. ಅಲ್ಲಿ ಹೋಗಿ ಕೊಟ್ಟು ಬಂದ್ರೆ ನಾ ಇಲ್ಲೇ ಕೂತೀನಿ ಮನೆಗೆ. ಮನೆ ಕೊಟ್ಟು ಬಂದ್ರೆ ಎಲ್ಲಾರು ನೋಡ್ಯಾರ, ಎಲ್ಲ ಯಾರು ಬಂದಿದ್ರು ಎಲ್ಲ ನೋಡ್ತಾವ ಸೂಕ್ಷ್ಮ ಶರೀರದೊಳಗೆ. ಏನ್ ಬಂದವರು ಯಾರು ಹೋಗ್ಯಾರು ಎಲ್ಲ ನೋಡಿ ಏನೇನ್ ಮಾಡ್ತಾರೆ ಎಲ್ಲ ನೋಡ್ತಿರ್ತಾರೆ, ಗೊತ್ತಿರ್ತೈತೆ ಅವಕ್ಕೆಲ್ಲ. ಸ್ಥೂಲ ಶರೀರ ಇದು ಕರ್ಮಕ್ಕನುಸಾರ ನಾಶ ಆಕೈತಿ, ಸೂಕ್ಷ್ಮ ಶರೀರ ನಾಶ ಆಗುದು. ಯಾವಾಗ ನಮ್ಮ ಸ್ವರೂಪ ಜ್ಞಾನವನ್ನು ನಾವು ಮಾಡ್ಕೋತೇವಿ ಅವಾಗ ಸೂಕ್ಷ್ಮ ಶರೀರ ನಾಶ ಆಕೈತಿ. ವಾಸನಾ ಶರೀರ ಅದು ವಾಸನಾ ಕಟ್ಕೊಂಡು ತಿರುಗ್ತೈತೆ ಹಂಗ ಜನ್ಮ ಜನ್ಮ ಅಂತ ತಿರುಗ್ತೈತೆ ಸೂಕ್ಷ್ಮ ಶರೀರ. ಯಾರು ಸಾಯಾರು ಇಲ್ಲ ಇದ್ರಾಗ, ಸಾಯ ಯಾರು ಹೇಳಿದ್ರೆ ವಾಸನಾ ನಾಶ ಆದಾಗ ನೀನು ಮುಗ್ದಂಗ ನೀನು ಏನು ಜೀವಭಾವ ನಾಶ ಆತಂತ, ಅವಾಗ ಜೀವ ಸತ್ತ ಅಂತ. ಇಲ್ಲ ಅಂದ್ರೆ ವಾಸನ ಹಂಗ ತಿರುಗುದು ಜನ್ಮ ಜನ್ಮ ಅಂತ. ಅವಾಗ ಮುಕ್ತಿ ಇಲ್ಲ ಇಲ್ಲ. ವಾಸನಾ ನಾಶ ಮಾಡ್ಕೊಳ್ಳ ಇದ್ದವಂಗ ವಾಸನಾ ಕ್ಷಯ ಆದಾಗ ನಿನಗೆ ಮುಕ್ತಿ. ಏನ್ ಅದಕ್ಕೆ ವಾಸನಾ ನಾಶ ಮಾಡ್ಕೊಳ್ಳಿಕ್ಕೆ ಯುಕ್ತಿಗಳನ್ನ ಯಾವ್ದು ಹೆಂಗ ನಾಶ ಮಾಡಿಕೊಂಡ್ರು ಮಹಾತ್ಮರು, ಅವನು ನಾವು ನಿತ್ಯ ಶ್ರವಣದ ಮುಖಾಂತರ ಕೇಳಬೇಕು, ಮನನ ಮಾಡ್ಬೇಕು, ನಿಧಿಧ್ಯಾಸನವನ್ನು ಮಾಡ್ಬೇಕು. ಅದಕ್ಕೆ ಅವಾಗ ಅಂತಃಕರಣ ಸ್ವಚ್ಛ ಆಕೈತೆ ನಮಗೆ. ಅವಾಗ ನಮ್ಮ ನಿಜವಾದ ನಾವು ಯಾರಿದ್ದೀವಿ ಅನ್ನೋದು ಅನುಭವಕ್ಕೆ, ನಾನಾ ದೇವರಿದ್ದೇನೆ ಅನ್ನೋ ಅನುಭವ ಪೂರ್ಣ ವಾಸನಾ ನಾಶ ಮಾಡ್ಕೊಂಡು ನಾವು ಆಗ್ತೈತೆ. ನಮ್ಗೆಲ್ಲ ವಾಸನೆಗಳದಾವ, ಎಲ್ಲ ಬೇಡಿಕೆ ಅದಾವ, ಅದು ಬೇಕು ಇದು ಬೇಕು ಅನ್ನೋದು. ಯಾವ ಇಚ್ಛಾ ಪೂರ್ಣ ಇಚ್ಛಾರಹಿತ ಆಗ್ಬೇಕಾಗಿತ್ತು. ನಾವು ಸ್ವಲ್ಪ ಉಳಿದಂತೆ ಅವನು ನಾಶ ಮಾಡ್ಕೊಂಡಾಗ ನಾವು ಅಂತಃಕರಣ ಸ್ವಚ್ಛ ಆಕತಿ. ಅವಾಗ ನಮಗೆ ಜ್ಞಾನೋದ ನಾವು ಯಾರಿದ್ದೀವಿ ಅನ್ನುವಂಥ ಅನುಭವ ಅಂತಃಕರಣ ಸ್ವಚ್ಛ ಆಗದ ಬರ್ತದೆ. ಇದನ್ನ ನಾವು ತಿಳ್ಕೊಳಕ್ಕಾಗೋದಿಲ್ಲ. ಅದರ ಸಂಬಂಧ ನಾವು ಇದನ್ನು ವಿಚಾರ ಮಾಡಿ ಅದನ್ನ ಮನುಷ್ಯನೊಳಗಿರ್ತಕ್ಕಂಥ ಮಾಲಿನ್ಯವನ್ನು ಕಳ್ಕೋಬೇಕಾಗಿತ್ತು. ಅಂತಃಕರಣ ಪರಿಶುದ್ಧಿಗಾಗಿ ನಾವು ನಿರಂತರ ಪ್ರಯತ್ನ ಮಾಡ್ಬೇಕಾಗಿತ್ತು. ಇದು ಒಂದೇ ಸಾಧನ. ಅದಕ್ಕೆ ಅಂತಃಕರಣ ಸ್ವಚ್ಛ ಮಾಡ್ಕೋಬೇಕಂದ್ರೆ ಹಿತಾಹಿತ ವಿಚಾರನ ಅದಕ್ಕೆ ಬೇಕು. ನೀ ಬಾಹ್ಯ ಗಂಟಿ ಬಾರ್ಸಿರೆ, ಧೂಪ ದೀಪ ಹಾಕಿನೆ, ಗುಡಿ ಬಾರ್ನೆ, ಏನು ಹಾಡಿನೇ ಬಾರ್ಸಿನೇ ಕುಣಿದ್ನೆ, ಏನ್ ಮಾಡಿದ್ರು ಅಂತಃಕರಣ ಸ್ವಚ್ಛ ಆಗುದಂತೆ. ಅದಕ್ಕೆ ಯಾಕೆ ಸ್ವಚ್ಛ, ಯಾಕೆ ಮಲಿನ ಆಗೈತೆ ಅದು? ತಿಳಿಗೇಡಿತನದಿಂದ, ತಪ್ಪು ತಿಳುವಳಿಕೆಯಿಂದ ವಿಷಯದಲ್ಲಿ ಸುಖ ಸಿಗ್ತೈತೆ ಅಂತ ಅದ್ರ ಬೆನ್ನ ಹತ್ತಿ. ಯಾರು ಹೇಳಿದ್ರೆ ನಿನಗೆ ವಿಷಯ ವಸ್ತುಗಳು ಸುಖ ಕೊಡ್ತಾವಂತ? ಯಾರ ನಿಮ್ಮ ನಿದೇವರು ಬಂದು ಹೇಳಿರ್ತ ನೀನು ಅವನು ಗಳಸು ಸುಖ ಕೊಡ್ತಾವಂತ, ನೀನೇ ಕಲ್ಪಿಸ್ಕೊಂಡು ಕುಂತಿ ಅದನ್ನ. ಅವೇನೋ ವಿಷಯ ವಸ್ತುಗಳು ನಿನಗೆ ಆಮಂತ್ರಣ ಕೊಟ್ಟಿದ್ವನ, ನಮ್ಮನ್ನ ಗಳಸು ನಾವು ಸುಖ ಕೊಡ್ತೇವಂತ. ಹೊಲ ಮನಿ ಬದುಕು ಬಾಳೆ ಹೆಂಡ್ರು ಗಂಡ್ರು ಕರ್ದಾರ ನೀನು ಸುಖ ಕೊಡ್ತೇವೆ ಬಾ ಅಂತ, ನೀನ ಅವುಗಳಲ್ಲಿ ಐತೆ ಅಂತ ಕಲ್ಪಿಸ್ಕೊಂಡು ಒದ್ದಾಡ್ಲಿಕ್ಕತ್ತಿ. ನೀನ ಸರಿಯಾಗಿ ವಿಚಾರ ಮಾಡಿ ಸುಖದಾಯಕವಾದದ್ದು ಯಾವುದು, ದುಃಖದಾಯಕವಾದದ್ದು ಯಾವುದು, ಇವುಗಳ ನೆನಪಿದ್ದಾಗ ನಾವು ಆರಾಮದೇವಿ, ಇವುಗಳ ನೆನಪಿದ್ದಾಗ ನಾವು ಆರಾಮದೇವು, ಅದನ್ನ ಮೇಲೆ ಮೇಲೆ ವಿಚಾರ ಮಾಡ್ಬೇಕು.
ಇವೆಲ್ಲ ಬ್ಯಾಸರ ಆಯ್ತಪ್ಪ ನಮ್ಗಂತ ಕೈ ಇವು ಯಾವುದು ನೆನಪಿಲ್ದಾಗ ವಿಶ್ರಾಂತಿ ಹೊಂಟಿ ಎಲ್ಲಿ ಹೊಂಟಿ ಅಂದ್ರೆ ನಿನ್ನೊಳಗ ಹೊಂಟಿಯಲ್ಲ, ನಿನ್ನೊಳಗೆ ಇದ್ದದ್ದು ಅದು. ಅದು ಯಾರ ಕೊಡತವಳು ದಿನಸಲ್ಲ, ಬೇಡ್ಕೊಂಡ್ರೆ ಕೇಳಿದ್ರೆ ಸಿಗು ದಿನಸಲ್ಲ ಅದು, ಯಾರ ಮಾಡಿಕೊಡೋದನು ಅಲ್ಲ ಅದು. ನಿನ್ನೊಳಗೆ ರೆಡಿ ಇದ್ದದ್ದೈತಿ, ಸಿದ್ಧವಾಗಿರ್ತಕ್ಕಂಥದ್ದು ಸುಖಮಯವಾದಂತಹ ಇರುವು ಯಾವಾಗಲೂ ರೆಡಿ ಇದ್ದದ್ದೈತಿ, ಅದು ನಿನ್ನೊಳಗೈತಿ. ಅದನ್ನ ಅನುಭವಗಳ ಮುಖಾಂತರ ತಿಳ್ಕೊಂಡು ನಾವು ಅದನ್ನು ಹೊಂದಿಕೊಳ್ಳೋ ಪ್ರಯತ್ನ ಮಾಡ್ಬೇಕು. ಯಾವಾಗಲೂ ಅದೇ ನೆನವಿನಾಗ ಇರ್ಬೇಕು. ಎದ್ದಾಗ ಬಿದ್ದಾಗ ಸದಾ ಸಿದ್ಧವಾಗಿರ್ತಕ್ಕಂತಹ ಸ್ವರೂಪವಾದಂತಹ ಇರುವಿನ ಸ್ಥಿತಿ ಅದ ನಾನಿದ್ದೇನೆ ಅಂತ ತಿಳ್ಕೊಂಡು ಉಳ್ಕೊಳ್ಳೋ ಕೆಲಸ ನಾವು ಮಾಡ್ಬೇಕಾಗಿದೆ. ನಿರಂತರ ಎಡೆಬಿಡದೆ ಈ ಅಭ್ಯಾಸ ನಡಿಬೇಕು. ತನ್ನ ತಾನು ಎಡೆಬಿಡದೆ ಆರೆಯಲು ಅರಿಯದಾತನಿಗೆ ಪಡೆಯುವುದಾಗದು ನಿಜ ಸುಖವಾರ್ಥ. ಗುಣರು ಸಾಕಷ್ಟು ಸಲ ಅದನ್ನ ಹೇಳ್ಯಾರ ಅವರೆಲ್ಲ, ಎಲ್ಲ ತರದ ಅನುಭವ ಬಿಚ್ಚಿಟ್ಟವ್ರು. ಇದು ಹೊತ್ತ ಬೇರೆ ದಾರಿನೇ ಇಲ್ಲ, ಎಡೆಬಿಡದೆ ಅಭ್ಯಾಸ ನಡಿಬೇಕು. ನಾನಾ ಆ ಸ್ವರೂಪಿದ್ದೇನೆ, ಇದು ಯಾವುದೂ ನಾನಲ್ಲ, ನನ್ನಿಂದ ಅರಿವುಗೊಳ್ಳೋದು ಯಾವುದೂ ನಾನಲ್ಲ. ನಾನು ನಾನು ಅನ್ನೋದೆಲ್ಲ ಇದು ಒಂದು ಅವಸ್ಥೆ ಒಳಗೆ ತೋರಿ ಮತ್ತೊಂದು ಅವಸ್ಥೆ ಒಳಗೆ ಇರುವುದಿಲ್ಲ. ಒಂದು ಅವಸ್ಥೆ ಒಳಗಿದ್ದಷ್ಟೇ ನಾನು, ಎಚ್ಚರಿಕೆ ಒಳಗಷ್ಟೇ ನೀನು, ಹೌದಿಲ್ಲ? ಇದು ನಾನು ಅಂತ ತಿಳ್ಕೊಂಡು ಕನಸಿನಾಗಿಂದು ಎಚ್ಚರಿಕೆ ಆಗಿಲ್ಲ, ಕನಸಿನಾಗ ಎಚ್ಚರಿಕೆ ಕನಸಿನಾಗಿಲ್ಲ, ಎರಡು ಅವಸ್ಥೆ ನಾನು ನಿದ್ದೆ ಒಳಗಿಲ್ಲ. ನಿದ್ದೆಯಾಗನೇ ಇಡೀ ಆರಾಮಿದ್ನೆ ಅಂತ ಹೇಳ್ತೀಯ. ಅಲ್ಲಿ ಏನ್ ಹಿಡ್ಕೊಂಡಿದ್ದೆ ಅಂದ್ರೆ ಅಲ್ಲಿ ಏನ್ ಹೆಣ್ಣಾಗಿದ್ದೆ, ಏನ್ ಗಂಡಾಗಿದ್ದೆ, ಸಾವುಕಾರ ಆಗಿದ್ದೆ, ಬಡವಾಗಿದ್ದೆ, ಮುದುಕಾಗಿದ್ದೆ, ಹರಿಹರವಾಗಿದ್ದೆ. ಈ ತನ್ನ ಅನ್ಯ ಭಾವನೆಗಳನ್ನೆಲ್ಲ ಅಳದಾಗ ಹೆಂಗಿದಿ ನೋಡ, ನಿದ್ಯಾಗ ಹೆಂಗಿದ್ದಿ ನೋಡು, ಹಂಗ ಎಚ್ಚರಿಕೆ ಒಳಗೆ ಇರಕ್ ಕಲಿ. ನಿದ್ದೆಯೊಳಗೆ ಹೆಂಗಿದ್ದಿ ಹಂಗ ಆ ಸ್ಥಿತಿ ಎಚ್ಚರಿಕೆ ಒಳಗೆ ನೆನಪಿತ್ತು ಇರುವುದು ಈ ಅಭ್ಯಾಸ ನಾವು ಮಾಡ್ಬೇಕಾಗಿತ್ತು. ನಿದ್ದೆಯೊಳಗೆ ತಿಳಿಯಲೇ ಇರ್ತಿ, ಅಲ್ಲಿ ಇಲ್ಲಿ ಅರಿತಿರ್ಬೇಕು. ಅರಿವು ಸಹಿತ ಆನಂದದ ಸ್ಥಿತಿಯನ್ನು ನಾವು ಹೊಂದಬೇಕಾಗಿದೆ. ಪ್ರಜ್ಞಾನಂ ಆನಂದಂ ಬ್ರಹ್ಮ ಅಂದ, ಅಜ್ಞಾನಂ ಆನಂದಂ ಬ್ರಹ್ಮ ಅಂದಿಲ್ಲ. ನಿದ್ದೆ ಮಾಡೋದ ಅದು ಬ್ರಹ್ಮ ಜ್ಞಾನ ಅಲ್ಲ. ಎಚ್ಚರಿದ್ದು ಆ ಸ್ಥಿತಿಯನ್ನು ನಾವು ಅನುಭವಕ್ಕೆ ತಗೋಬೇಕಾಗಿದೆ. ಜ್ಞಾನದಿಂದ ಜಗತ್ತಿನ ನಿವೃತ್ತಿ, ಅದಕ್ಕೆ ಬ್ರಹ್ಮದ ಜ್ಞಾನ ಅಂತ, ಅದಕ್ಕೆ ತುರ್ಯ ಅವಸ್ಥೆ ಅಂತ ಕರೆದ್ರು. ಜ್ಞಾನದಿಂದ ತಿಳುವಳಿಕೆಯಿಂದ ಇದರ ಸಂಬಂಧ ತಪ್ಪಿಸ್ಬೇಕು. ತಿಳಿಯಲೇ ಸಂಬಂಧ ತಪ್ಪಿಸ್ಕೋತೇವೆ ಎಲ್ಲರೂ ನಿದ್ದೆ ಒಳಗೆ, ಅದು ತಾತ್ಪೂರ್ತಿಕ. ತಿಳಿದ ಸಂಬಂಧ ತಪ್ಪಿಸ್ಕೋ ಇದನ್ನ ಯಾವ ವಿಚಾರದಿಂದ ಇದರ ಸಂಬಂಧ ತಪ್ಪಿಸ್ಕೋತಾನ ಅವ ದುಃಖ ರಹಿತ ಆಗಿರ್ತಾನೆ. ಅದಕ್ಕೆ ನಿರಂತರ ಪ್ರಯತ್ನ ಮಾಡಬೇಕು. ಈ ಪ್ರಯತ್ನ ನಾವು ಮಾಡಾಕ ಈಗ ಶುರು ಮಾಡಿದ ಅನೇಕ ಮನುಷ್ಯ ಜನ್ಮಗಳು ಕಳೆದು ಹೋಗಬಹುದು ಅಂತ. ಬಹುನಾಂ ಜನ್ಮನಾಂ ಇತಿತಾನೆ ಅಂತ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳಿದ ಮಾತು. ನಾ ಎಷ್ಟು ಎಷ್ಟು ಇನ್ನ ಎಷ್ಟು ಕೋಟಿ ಜನ್ಮ ಹೋಗ್ತಾವೋ ಏನು ಅಂತಿದ್ರು ಅರ್ಜುನ್. ಈಗಿಂತ ಪ್ರಯತ್ನ ಮಾಡಕತ್ತ ನಾವು ಒಮ್ಮಿಗೆ ವಾಸನ ಹೋಗುದಲ್ಲ, ಜನ್ಮ ಜನ್ಮಾಂತರದಿಂದ ಅವು ರೂಢಿ ಆಗ್ಬಿಟ್ಟಾವ ನಮಗೆ ವಾಸನೆಗಳು. ಅತ್ತ ಎಳಸ್ತೈತೆ ಅದು ಬೇಕಾದಂಗ ನಾವು ಹೇಳ್ತೇವೆ ಕೇಳ್ತೇವೆ ಉನ್ನತ ವಿಚಾರಗಳನ್ನಂದ್ರೂ ಕೂಡ ಆ ಕಡೆನೇ ಎಳಸ್ತೈತಿ. ಮತ್ತು ಅದು ಅತ್ತಾಗ ಇಳಿಸಿ ಮತ್ತು ಅದ್ರಾಗ ಸುತ್ತಾಕತ್ತೈತೆ. ನಾವು ಜನ್ಮ ಜನ್ಮ ಅಂತ ತಿರ್ಗಾಕತ್ತೀವಿ ನಾವು ವಾಸನ. ನೋಡ್ರಿ, ನೀವು ಬೇಕಾದಂಗ ಶಾಸ್ತ್ರ ಹೇಳ್ತಾನೆ ಕೇಳ್ತಾನಂದ್ರು ಅವನ ಮುಂದೆ ಅವನ ಪರಿಸ್ಥಿತಿ ಅವನ ಶರೀರ ಬಿಟ್ಟ ಮ್ಯಾಗ ಗೊತ್ತಾಕೈತಿ. ವಾಸನ ಅದು ಏನ್ ಮಾಡುದ್ರಿ ಹೇಳ್ತಿದ್ವಿ ಕರೆ, ಅದು ವಾಸನ ಹೋಗಿಲ್ಲ ನನಗೆ. ಎಷ್ಟೋ ಮಂದಿ ವ್ಯಕ್ತ ಮಾಡ್ಯಾರ, ಅವ್ರ ಮೈಯಾಗ ಬಂದ್ ಬಂದು ವ್ಯಕ್ತ ಮಾಡ್ಯಾರ, ನನಗೆ ವಾಸನ ಹೋಗಿಲ್ಲ, ಅದ್ರ ಮ್ಯಾಗಿನ ವ್ಯಾಮೋಹ ಹೋಗಿಲ್ಲ. ಅದ್ರ ಬಗ್ಗೆ ನಾವು ಕಂಡು ಸಂಕಟ ತೋರಿಸ್ಬಿಟ್ಟೈತಿ. ಏನ್ ಬಿಡಾಕ್ ಆಗವಲ್ದು ನನಗೆ, ಇದನ್ ಮ್ಯಾಗಿನ ವ್ಯಾಮೋಹ ಹೋಗಲ್ದು, ಅದನ್ನ ನಿನ್ನ ಬಂಧನಕ್ಕೆ ಹಾಕ್ತೈತಿ. ಅದನ್ನ ಕಳ್ಕೊಬೇಕಾದ್ರೆ ಇದ್ರ ಅಭ್ಯಾಸ ನೀವು ಮಾಡಿದ್ರೆ ಗೊತ್ತಾಕೈತಿ. ನಿರಂತರ ಅದರ ಎಷ್ಟು ಜನ್ಮ ಅಭ್ಯಾಸ ಮಾಡ್ಯಾರ ಅವರು. ಶಿವಾನಂದ ಅವರು ಆತಿ, ಆತ್ಮಾನಂದಪ್ಪ ಅವರು, ನಿರಂಜನಪ್ಪ ಅವರು. ನಮ್ಮಪ್ಪ ಎಷ್ಟು ಜನ್ಮ ಕನಕಿಸ್ಕೊಂಡು ಕೂತಿದ್ದು ಏನೋ ಆ ಸ್ಥಿತಿಯನ್ನು ಹೊಂದಾಕ. ಅಂತ ಸ್ಥಿತಿ ಹೊಂದಬೇಕಾದ್ರೆ ಬಹಳ ಕಠಿಣ ಅದು. ಮಾತಾಡೋದು ಬಹಳ ಹಗರಿದೆ, ಹೇಳಕ ಕೇಳಕ ಬಹಳ ಹಗರಿ, ಇರುವುದು ಮಾತ್ರ ಬಹಳ ಕಠಿಣ. ವಾಸನಾ ನಾಶ ಮಾಡ್ಕೊಂಡಾಗ ಇರಾಕ ಬರ್ತೈತಿ, ಅನುಭವ ತಗೋಕ್ ಬರ್ತೈತಿ. ಅನುಭವ ತಗೊಂಡ್ರೆ ಲಾಭ ಇಲ್ಲ. ಏನ್ ಆಗುದಿಲ್ಲ ಅಂತ ಬಿಡಬೇಡ್ರಿ. ಮತ್ತೆ ಏನ್ ನಿರಾಶೆ ಆಗಕ್ ಹೋಗ್ಬೇಡ್ರಿ, ಎಲ್ಲರಿಗೂ ಯಾಕೈತಿ. ಏನ್ ಒಮ್ಮಿಗೆ ಆಗುದಿಲ್ಲ ಅದು ಹೇಳಿದ ತಕ್ಷಣ ಕೇಳಿದ ತಕ್ಷಣ. ಏನ್ ಅವ್ರವ್ರ ಭೂಮಿಕಾ ಹೆಂಗಿರ್ತೈತಿ, ಮನುಷ್ಯನ ಹೆಂಗಿರ್ತೈತಿ, ಮಾಲಿನ್ಯ ಹೆಂಗ್ ಹೆಂಗ್ ಕಡಿಮೆ ಆಕೈತಿ, ಹೆಂಗ್ ಹೆಂಗ್ ಇದು ಅನುಭವ ಕೊಡ್ತೈತಿ. ಪೂರ್ಣ ಮನುಷ್ಯನ ಮಾಲಿನ್ಯ ಹೋದಾಗ ಪೂರ್ಣ ನಮ್ಗೆ ಅನುಭವ ಕೊಡ್ತೈತಿ. ಅದಕ್ಕೆ ಅದನ್ನು ಕಳ್ಕೊಳ್ಳಿಕ್ಕೆ ಸಾಧನ ಅಂದ್ರೆ ನಿತ್ಯ ಶ್ರವಣ, ನಿತ್ಯ ಕರ್ಮ ಅಂದ್ರೆ ಇದೆ. ಅನುಭವಗಳ ಮುಖಾಂತರ ಈ ವಿಚಾರವನ್ನು ಕೇಳುದು ಬಿಡಬಾರ್ದು. ಶ್ರವಣಕ್ಕಿಂತ ಶ್ರೇಷ್ಠವಾದಂತಹ ಸಾಧನ ಈ ಜಗತ್ತಿನೊಳಗೆ ಮತ್ಯಾವುದೂ ಇಲ್ಲ. ಅದಕ್ಕಾಗಿ ನಾವು ಶ್ರವಣಕ್ಕೆ ಮುಖ ಕೊಡಬೇಕಾಗಿ ನಿತ್ಯ ಒಂದು ಹೊತ್ತು ಊಟ ತಪ್ಪಿದ್ರು ಚಿಂತೆಲ್ಲ, ಶ್ರವಣ ಬಿಡಬಾರದು. ನಾವು ನಮ್ಮ ಇರುವಿನ ಬಗ್ಗೆ ನಾವು ಯಾರು, ನಮ್ಮ ನಿಜ ಸ್ವರೂಪ ಏನು ಅನ್ನೋದ್ರ ಬಗ್ಗೆ ಅನುಭವಗಳ ಮುಖಾಂತರ ಇದನ್ನು ನಾವು ಕೇಳಬೇಕು. ಏನ್ ಕಂಡು ಕಂಡವ್ರ ಮುಖಾಂತರ ಇದನ್ನ ಕೇಳಂಗಿಲ್ಲ. ಯಾರು ಅದನ್ನ ಅನುಭವ ತಗೊಂಡಿರ್ತಾರೆ, ಬ್ರಹ್ಮನಿಷ್ಠ ಇರ್ತಾರೆ. ಶ್ರೋತ್ರಿಯತ್ವ ಇರ್ಲಿಕ್ಕೂ ಬ್ರಹ್ಮನಿಷ್ಠತ್ವ ಇರ್ಬೇಕಂತಿದ್ರು ಅವ್ರು. ಶ್ರೋತ್ರಿಯತ್ವ ಅಂದ್ರೆ ವೇದ ಉಪನಿಷತ್ತುಗಳ ಅಭ್ಯಾಸ ಮಾಡಿದ್ರು, ಅವಂಗ ಅನುಭವ ಇರುದಿಲ್ಲ. ಬ್ರಹ್ಮನಿಷ್ಠ ಇರ್ತೈತಿ. ಬ್ರಹ್ಮನಿಷ್ಠ ಅಂದ್ರೆ ಬ್ರಹ್ಮ ಭಾವದಲ್ಲಿ ನೆಲೆಯಾಗಿ ನಿಂತವ, ಸಮಾಧಿ ಹೊಂದಿ ಅದನ್ನು ಖಾತ್ರಿ ಮಾಡ್ಕೊಂಡವ ಬ್ರಹ್ಮನಿಷ್ಠ ಅಂದ್ರೆ. ಅಂಥವ್ರ ಮುಖಾಂತರ ಇದನ್ನ ಕೇಳೋದ್ರಿಂದ ನಮ್ಮಲ್ಲಿ ವಿಶೇಷ ಪರಿಣಾಮ ಆಕೈತೆ. ಆ ವಾಣಿ ಏನೈತಲ್ಲ, ಅಪೌರುಷ ವಾಣಿ ಅಂತಾರ. ಇದೆಲ್ಲ ಶಾಸ್ತ್ರ ಕಲಿತು ಇನ್ನೊಬ್ಬರಿಂದ ಕಲ್ತದ್ದು, ಪುಸ್ತಕದಾಗ ಓದಿದ್ದು, ಇದು ಪೌರುಷ ವಾಣಿ.
ನಾವು ಅದನ್ನ ಬಡವ ಮಾತಾಡ್ಬೋದು, ಎಲ್ಲ ಅವ್ರಿಗಿಂತ ಬಲ ಮಾತಾಡ್ತಾರೆ ಹೊಂದಿದವ್ರಿಗಿಂತ. ಆದ್ರೆ ಸ್ವತಃ ಅದನ್ನ ಕಂಡಾವ ಏನು ಮಾತಾ ಅದು ಪರಿಣಾಮ ಬಾಳತೈತಿ ನೋಡಿ. ನೀವು ಅವ್ರು ಹೇಳಿದ ಮಾತು ಎಷ್ಟು ಎಂತ ಅಜ್ಞಾನಿ ಅದನ್ನು ಅವನಲ್ಲಿ ಪರಿವರ್ತನೆ ಮಾಡ್ತಾರೆ. ಅದಕ್ಕೆ ಅಂಥವರ ಮುಖಾಂತರ, ಅಂತ ಬ್ರಹ್ಮನಿಷ್ಠರ ಮುಖಾಂತರ ಇದನ್ನ ನಾವು ಕೇಳ್ಬೇಕು. ಸಿಗಬೇಕಲ್ಲ ನಿಮಗೆ ಅಂತವ್ರು. ಬ್ರಹ್ಮನಿಷ್ಠರು ಸಿಗುದನ್ನ ದುರ್ಲಭ ನಿಮ್ಗೆ, ನೋಡಾಕ್ ಸಹಿತ ಸಿಗುದಿಲ್ಲ ನಿಮ್ಗ ಬ್ರಹ್ಮನಿಷ್ಠರ ಸ್ಥಿತಿ ಹೆಂಗಿರ್ತೈತೆ ಅಂತ. ಏನ್ ಅದಕ್ಕೆ ನಮ್ಮ ನಿಮ್ಮೆಲ್ಲರೂ ಒಂದು ಭಾಗ್ಯ ಪುಣ್ಯ ಒದಗಿ ಬಂದೈತಿ ಈಗ. ಎಷ್ಟು ಮಂದಿ ನಾವು ಬ್ರಹ್ಮನಿಷ್ಠರನ್ನ ಶಿವಾನಂದಜ್ಜವ್ರು ನೋಡ್ಲಿಲ್ಲ, ಆತ್ಮಾನಂದಪ್ಪ ಅವ್ರು, ನಿರಂಜನಪ್ಪ ಅವರು, ಹೀಗಿದ್ದವ್ರು ಪರಿಸ್ಥಿತಿ ನೋಡ್ರಿ ಬೇಕಾದ್ರೆ ನೀವು. ಏನಾದ್ರು ಒಂದು ಲೀಡರ ಬದಲಾವಣೆ ಆಗೈತೆ ನೋಡಿ, ಶರೀರಗಳ ಬದಲಾವಣೆ ಆಗೇ ಹೊರತು ಆ ಇದ್ದ ಸ್ಥಿತಿ ಏನೈತಲ್ಲ ಅದು ಅವ್ಯಾಹತವಾಗಿ ಹಂಗ ನಡೆದೈತೆ. ನಾವು ಅದರ ಲಾಭ ತಗೋಬೇಕಾಗೈತೆ. ಕೇಳಿದವರು ನಾವು ಇದನ್ನ ನೀವು ಅದನ್ನ ಅನುಭವ ತಗೊಳ್ಳಿಲ್ಲ ಅಂದ್ರೆ ನಮ್ಮ ಋಣದ ಹೊಕ್ಕೇರಿ ನೀವು ಅಂತಿದ್ರದು. ನಮ್ಮ ಋಣ ಯಾವಾಗ ತೀರಿಸ್ತೀರಪ್ಪ ನೀವು? ಏನ್ ಕೊಟ್ರೆ ಋಣ ತೀರ್ತೈತೆ? ಗುರುವಿನ ಋಣ ತೀರಿಸ್ಬೇಕಂತಂದ್ರೆ ಅದನ್ನ ತೀರ್ಸಲಿಕ್ಕೆ ತಕ್ಕಂತ ವಸ್ತು ದ್ರವ್ಯ ಜಗತ್ತಿನೊಳಗೆ ಇಲ್ಲ ಇಲ್ಲ. ನೀ ರೊಕ್ಕ ಕೊಟ್ರೆ, ಹಣ್ಣು ಕಾಯಿ ಕೊಟ್ರೆ, ಅರ್ವಿ ಅಂಜಡಿ ಕೊಟ್ರೆ, ಕೈ ಮುಗಿದ್ರೆ, ಕಾಲ್ ಮುಗಿದ್ರೆ ನಮ್ಮ ಋಣ ಹೋಗುದು ತಿಳಿದಿಲ್ಲ. ನಮ್ಮ ಋಣ ತೀರ್ಸ್ಬೇಕಾದ್ರೆ ನೀವು ಹಂಗ ಆ ಸ್ಥಿತಿಯನ್ನು ಹೊಂದಬೇಕು. ಒಂದು ಇನ್ನುಳಿದವ್ರಿಗೆ ಅದನ್ನ ಮಾರ್ಗದರ್ಶನ ಮಾಡ್ಬೇಕು ಅಂದಾಗ ನಮ್ಮ ಋಣ ತೀರ್ತೈತಿ. ಗುರುವಿನ ಋಣ ಎಲ್ಲ ಇಲ್ಲಾಂದ್ರೆ ನಮ್ಮ ಋಣದ ಹೋಗ್ತೀರಿ ನೋಡಿ ನೀವು ಅಂತ ತಯಾರಾಗ್ರಿ ಕೇಳಿ ತೀರ್ಸಾಕ ಅದನ್ನ ಅದ್ನೇಕ ನಿಮಗೂ ಲಾಭ ಐತಿ. ಅದರಿಂದ ದೊಡ್ಡ ಲಾಭ ಅದ. ಜಗತ್ತಿಗೂ ಕಲ್ಯಾಣ, ನಿಮಗೂ ಕಲ್ಯಾಣ, ಜಗತ್ತಿಗೂ ಕಲ್ಯಾಣ. ಇದರ ಅಭ್ಯಾಸದಾಗ ತೊಡಗಿ ನೋಡು. ನೀನು ಬಾಳೆ ಏನು ವಿಘ್ನ ಆಗುದಿಲ್ಲ. ಇದೆ ಬಾಳೆ ಕೆಟ್ಟೈತೆ ಅಂತ ಕೆಲವು ಜನರು ನಮಗೆ ಕಲ್ಪನಾ ಆಗೈತಿ. ವ್ಯವಸ್ಥಿತವಾಗಿ ನಡೀತೈತಿ ಇನ್ನು ಬಾಳೆ ಈ ಅಭ್ಯಾಸದಾಗ ನೀವು ತೊಡಗಿದಂದ್ರೆ. ಏನ್ ವ್ಯವಹಾರದೊಳಗೆ ಮಾಡಲ್ಲ, ಎಲ್ಲರೂ ಕೂಡ ಸೌಹಾರ್ದದಿಂದ ನಡ್ಕೋ, ಜೀವಿಗಳಿಗೆ ಸಂತೋಷ ಕೊಡಕು, ಕೆಡಕ್ ಮಾಡಕ್ ಹೋಗ್ಬೇಡ. ವಿಷಯದ ಆಶೆ ಏನಾಕೈತಿ, ಹೆಚ್ಚಿನ ಕಡುಲೋಭ ಏನ್ ಮಾಡ್ತೈತಿಲ್ಲ, ಈ ದುರ್ಗುಣ ಏನ್ ಮಾಡ್ತೈತಿ, ನಮ್ಮನ್ನೆಲ್ಲ ಹಾಳು ಮಾಡ್ತೈತಿ. ಕೆಟ್ಟ ಗುಣ ಅದ. ಕಡುಲೋಭದಿಂದ ಅನ್ಯ ದುರ್ಗುಣ, ಹೆಚ್ಚಿನ ಗಳಿಸ್ಬೇಕನ್ನೋ ಆಶೆ ಐತಲ್ಲ. ನಾವು ಏನ್ ಮಾಡವ, ಹೆಚ್ಚಿನ ಗಳಿಸಿದವ್ರು ಏನಾಗ್ಯದ ನೋಡ್ತು, ಬಹಳಷ್ಟು ಗಳಿಸಿದವ್ರು ದೊಡ್ಡ ದೊಡ್ಡ ಸಾಹುಕಾರದಾರ ಇರ್ತಾರೆ, ಹೆಚ್ಚಿನ ಸಾಹುಕಾರ ಆರಾಮದವ್ರನ್ನ ಕೇಳ್ರಿ ಅವ್ರು. ಏನು ಇಲ್ಲ, ನಾವು ಆರಾಮದಾನ, ಮನಿ ಇಲ್ಲ, ಹೊಲ ಇಲ್ಲ, ಅವ್ನು ಎಷ್ಟು ಆರಾಮದಾನ, ಅವನಷ್ಟು ಆರಾಮವ. ನೀ ದೊಡ್ಡ ಸಾಹುಕಾರನ ಕೇಳಿ, ನೀ ಮೂರಾಗ ಆರಾಮದಾನ ನಾವು. ಅವ್ನ್ ಮಂದಿ ಮನ್ಯಾಗ ಅದಾನ, ಬಾಡಿಗೆ ಮನ್ಯಾಗ ಅದಾನ ಪಾಪ, ಹೌದಿಲ್ಲ? ನಾಳೆಗೆ ಅಂದ್ರೆ ದುಡ್ಕೊಂಡ್ ತಿಂದಾಗ ಅವ್ನು ಎಷ್ಟು ಆರಾಮ್ ಇರ್ತಾನ ಜೀವನ ಅವನು. ಈ ಸಂಗ್ರಹ ಮಾಡಿ ಬಡ್ಕೊಂಡು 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 ಅದಕ್ಕೆ ಹೊಡಿಬೇನ್ ಹತ್ತಿರ್ತೈತೆ. ಅದು ಸಾಯ್ತೈತಿ ಅನ್ನೋ ಚಿಂತೆ, ಯಾರ ತಗೊಂಡು ಹೋದಾರ ಅನ್ನೋ ಚಿಂತೆ, ಹೌದಿಲ್ಲ? ಅದು ಹಾಳಾದ ಹೊಡಿಬೇನ್ ಹತ್ತೈತೆ, ಹೊಡಿಬೇನ್ ಹತ್ಕೊಂಡು ಸತ್ತೈತೆ, ಅದ್ರಾಗನ ಹೋಗ್ತೈತೆ ಅದು. ಅದಕ್ಕೆ ಧನವ ಗಳಿಸುವಲ್ಲಿ ಮನಕ್ಕೆ ಮೊದಲು ದಿಗಿಲು ಮಿಡಿಲು ನಡುವೆ ತನುವಿಗೆ ಅತಿ ಬಳಲಿಕೆ. ಎಷ್ಟು ತೊಂದರೆ ಅನುಭವಿಸ್ಬೇಕಾಕೈತಿ.
ತಿಳಿದು ದನವ ನೆರೆಸುವಂಗೆ ದುರಿತ ಕೋಟಿ ಕುದಿದ ಫಲವು ಹಲವು ಜನ್ಮಗಳಲ್ಲಿ ತಿರುಗುವಂತೆ ಮಾಡ್ಕೊಳ್ಳಾಗೆ. ದುಡ್ಡು ಹಲವು ಜನ್ಮಗಳ ಜನ್ಮಾಂತರ ಈ ಕಪ್ಪಿಯಾಗಿ ಹುಡ್ತೀನಿ ಮತ್ತೆ ಒದರಾಡ್ತಾವ ನೋಡೋ. ಆ ರೊಕ್ಕದ ಆಶೆಕ ಯಾಕ್ರಿ ರೊಕ್ಕ ಬೇಕಪ್ಪ ನಮಗೆಲ್ಲ, ಎಲ್ಲ ಸಿಗ್ತೈತೆ, ರೊಕ್ಕ ಗಳಿಸಾಕ ಗಳಿಸಿ ಏನ್ ಮಾಡ, ರೊಕ್ಕ ಗಳಿಸಿದವ್ರು ಏನಾಗ್ಯದ ನೋಡ್ಕೊ, ಅದೇ ವಾಸನೆ ಕಟ್ಕೊಂಡು ಹಂಗ ಜನ್ಮ ಜನ್ಮಾಂತರ ತಿರುಗ್ತೀವಿ. ಎಂತ ಏನ್ ಸ್ಥಿತಿ ಗೊತ್ತ? ಅತಿ ಲೋಭ, ಶರೀರ ಚೇತಾಟಕ್ಕೆ ಏಟ್ ಬೇಕಟ್ಟ ಮಾಡ್ಕೋ, ಹೆಚ್ಚಿನ ಮಾಡಕ್ ಹೋಗ್ಬೇಡ. ಏನ್ ನಾವು ಹೆಚ್ಚಿನ ಮಾಡಕ್ ಹೋಗಿ ನೀನು ಕರ್ಮಗಳಲ್ಲಿ ಭಾಗಿಯಾಗ್ತೇವೆ, ಅದರಾಗ ಕೊಡಿಕಾರ ಅದು ಜನ್ಮ ಜನ್ಮಾಂತರ ತಿರುಗು ಪಡೆ ಬರ್ತದೆ. ಪಾಪ ಕೃತಿಗಳು ಜರುಗ್ತಾವ ಕಡುಲೋಭದಿಂದ. ಬ್ಯಾಡಪ್ಪ ನಮಗೆ ಹೆಚ್ಚಿಂದ ಎದ್ದುದ್ರಾಗ ತೃಪ್ತಿ ಹೊಂದ್ಕೊಂಡಿರೋ ನಮ್ಮ ಅಂತ ಒಂದು ವಿಚಾರ ನಮಗ್ ಬೇಕಲ್ಲ. ಅದು ಹಿಂದಿನ ಜನ್ಮದ ಪುಣ್ಯ ಇದ್ದಿರ್ಬೇಕು. ನಾವು ಪುಣ್ಯವಂತರು ನಾವು ಪಾಪಿಗಳು ಅನ್ನೋದು ನಾವು ನಿರ್ಣಯ ಮಾಡ್ಬೇಕು. ವಿಷಯದಲ್ಲಿ ಲೋಭ ಹೆಚ್ಚಾಗತ್ತೆ ಅಂದ್ರೆ ಬಾಳೆದಾಗ ಆಸಕ್ತಿ ಪಾಪಿ ಅದಾನಂತ ತಿಳ್ಕೊಬೇಕು. ಅದ್ರಾಗಿನ ಆಸಕ್ತಿ ಕಡಿಮೆ ಆಗಕತ್ತೈತೆ ಅಂದ್ರೆ ನಾವು ಪುಣ್ಯ ಐತೆ ಅಂತ ತಿಳ್ಕೊಬೇಕು. ನಾವು ಹೆಚ್ಚಿನ ಇದನ್ನ ಮಾಡಕ್ ಹೋಗೋದಿಲ್ಲ, ಗಳಿಕೆ ಮಾಡೋದು ಬ್ಯಾಡಪ್ಪ ನಮಗೆ ಸಾಕು. ಈ ಜ್ಞಾನದ ಗಳಿಕೆಗಾಗಿ ಅವನು ಪ್ರಯತ್ನ ಮಾಡ್ತಾನ. ಇದು ನಾಶ ಆಗಿ ಹೋಗುದನ. ಇದು ಎಷ್ಟು ಗಳಿಸಿದ್ರು ಉಳಿದಿಲ್ಲ. ಏನಾಗ್ಯಾರ ನೋಡಿ, ರಾಜ ಮಹಾರಾಜರೆಲ್ಲ ಎಷ್ಟು ಗಳಿಸಿ ಎಲ್ಲಿ ಹೋತ, ಎಲ್ಲಿ ಇಟ್ರು ಹಂಗಾರ ಅದನ್ನ? ಇಷ್ಟು ದಿನ ಗಳಿಸಿದ್ದು ಉಂಡದ್ದು ಹುಟ್ಟದ್ದು ಎಲ್ಲಿ ಇಟ್ಟೆ ಅದನ್ನ? ಎಲ್ಲಾ ಬುರ್ರು ಬುಷಾಗಿ ಹೋತು, ತೋರಿ ಅಡಗಿ ಹೋಗೈತಿ. ಯಾವಾಗಲೂ ಇದ್ದದ್ದು ಯಾವ್ದೈತಿ, ಕೆಡಲಾರ್ದಂತಹದ್ದನ್ನು ಗಳಿಸು, ಸವಿಲಾರ್ದಂತಹದ್ದು, ಧನವ ಗಳಿಸಬೇಕು ಎಂತಹದ್ದು, ಎಂದೆಂದೂ ನಾಶ ಆಗಲದಂತಹದ್ದು, ಬಚ್ಚಿಟ್ಟ ಗಂಟನ್ನು ಬಯಲೊಳಗಿಟ್ಟರೆ ಯಾರ್ಯಾರು ಮುಟ್ಟದಂತಹದ್ದು, ಅಂತಹ ಜ್ಞಾನ ಸಂಪತ್ತನ್ನು ನಾವು ಗಳಿಸ್ಬೇಕಾಗುತ್ತೆ. ಯಾಕೆ ಎಲ್ಲರದಂತೆಲೇ ಐತದ, ಅದನ್ನ ನಾವು ಮರ್ತು ಬಿಟ್ಟೇವಿ. ಈ ತೋರ್ಕಿ ಇಂದ್ರಿಯಗಳಿಗೆ ಗೋಚರ ಆಗುವುದ ಇದ ಸುಖ, ಇದ ಸಂಪತ್ತು ಅಂತ ತಿಳ್ಕೊಂಡೆ. ಇದು ಹಾಳಾಗಿ ಹೋಗುದನ್ನದು, ಕಾಲಾಂತರದಲ್ಲಿ ನಾಶ ಆಗಿ ಹೋಗುದನ್ನ. ಅದು ಕಾಯಂ ನಿನ್ನದಾಗೆ ಉಳಿದಿದ್ದೇನೆ ಸೌಕಾರಿಕೆ. ಸೌಕಾರ ಇದ್ದವ ಸೌಕಾರಾಗಿ ಇರ್ತಾನ, ಬದಲಾವಣೆ ಆಗ್ತಾವಿಲ್ಲ. ಬಡವ ಮತ್ತೆ ಸೌಕಾರ ಆಗ್ತಾನ. ಅವ ಅಂದ ಕೈ ಮಧ್ಯೆ ಇರುವುದನ್ನು ಮಾಡಿದ ಕರ್ಮಗನುಸಾರವಾಗಿ ಸಿರಿತನ ಬಡತನ ಅಸ್ಥಿರವಾದದ್ದು. ಅಸ್ಥಿರಂ ಯೌವನ ಸುಧಾ ಅಸ್ಥಿರ, ಸೌಕಾರಿಕೆನೂ ಅಸ್ಥಿರ ಅದ. ಈ ಜಗತ್ತಿನೊಳಗೆ ಸ್ಥಿರವಾದದ್ದು ಯಾವುದೂ ಇಲ್ಲ. ಆದ್ರಿಂದ ಅವು ಸುಖ ಶಾಂತಿಯನ್ನು ಕೊಡುದಿಲ್ಲ, ತೋರಿ ಅಡಗ್ತಾವ. ಅದ್ರ ಸಂಬಂಧ ತಲೆ ಕೆಡಿಸ್ಕೋಬೇಕಾದ್ರೆ ವಿಷಯ ವಸ್ತುಗಳ ಬಗ್ಗೆ ಆಸಕ್ತಿಯನ್ನು ತೆಗೆದಾಕ. ಯಾವಾಗ ನೀ ಅದ್ರ ಬಗ್ಗೆ ಆ ವಿಚಾರದಿಂದ ಅವನ್ನೆಲ್ಲ ತೆಗೆದಾಕ್ತಿ, ಅವಾಗ ನಿನ್ನಲ್ಲೇ ಐತೆ ಅನ್ನೋದು ನಿನಗೆ ಅನುಭವ ಬರಕ್ ಶುರು. ಈ ವಿಚಾರ ನಮ್ಮಲ್ಲಿ ಗಟ್ಟಿ ಆಗ್ಬೇಕಾದ್ರೆ ಅಂಥವ್ರ ಸಂಘನ ಬೇಕು. ನಿರಂತರ ಆ ಮಹಾತ್ಮರ ಸಂಘ ನಾವು ಮಾಡೋದ್ರಿಂದ ನಮ್ಮಲ್ಲಿ ಅದು ಜಾಗೃತ ಆಗ್ತದೆ. ವಿಷಯ ವಾಸನೆಗಳೆಲ್ಲ ಕ್ಷೀಣಕ್ಕವ, ವಾಸನೆಗಳೆಲ್ಲ ಕ್ಷೀಣ ಆದ ಕೂಡಲೇ ಅದರ ಅನುಭವ ಬರಕ್ ಶುರು ಆಗ್ತದೆ. ಪ್ರತಿಯೊಬ್ಬರಿಗೆ ಅದು ಬರ್ತೈತಿ. ಯಾಕೆ ಎಲ್ಲರೂ ಆ ಆನಂದ ಸ್ವರೂಪಿಗಳಿದ್ದಾರೆ.
ಮರ್ತೇವೆ ನಾವು ಅದನ್ನ, ಮರ್ತ ಇದ್ರ ಬೆನ್ನ ಹತ್ತೇವಿ. ಇಂದ್ರಿಯಗಳ ಮಜಾ ಮಾಡಾಕ ಈ ಜಗತ್ತಿನ ವಸ್ತುಗಳ ಬೆನ್ನ ಹತ್ತೇವಲ್ಲ, ಇವೆಲ್ಲ ಶಾಶ್ವತವಾದದ್ದಲ್ಲ. ಈ ವಿವೇಕ ನಮ್ಮಲ್ಲಿ ಜಾಗೃತ ಆದಾಗ ಅದನ್ನ ನಾವು ಉಳಿಸ್ಕೊಂಡು ವಿವೇಕವನ್ನ ನಾವು ಕಾಪಾಡ್ಬೇಕಾಗೈತಿ. ಮಹಾತ್ಮರು ಹೇಳಿ ಇದ್ದು ತೋರ್ಸ್ಯಾರ ಅದನ್ನ, ಅದನ್ನ ನಾವು ಉಳಿಸ್ಕೋಬೇಕಾಗೈತಿ. ಪ್ರತಿಯೊಬ್ಬರು ನಾವು ಅದನ್ನ ಅನುಕರಣೆ ಮಾಡ್ಬೇಕಾಗೈತಿ, ವಿವೇಕವಂತರಾಗಬೇಕಾಗೈತಿ. ನೀ ಆಗ್ಲಿಲ್ಲ ಅಂದ್ರೆ ನಿನ್ನ ಜೀವನ ಎಲ್ಲ ಹಾಳಾಗಿ ಹೋಗ್ತೈತಿ ನಿನ್ನ ಜೀವನ. ಎದ್ರ ಸಂಬಂಧದ ಈ ಸತ್ಸಂಗ ನಾವೆಲ್ಲ ಕೂಡಿಸೋದನ್ನ ಹೇಳೋದು ಕೇಳೋದು ವಿವೇಕವನ್ನು ಉದಯ ಮಾಡ್ಕೊಳ್ಳೋ ಸಂಬಂಧ. ಒಂದೇ ದಿನಕ್ಕೆ ಎರಡು ದಿನಕ್ಕೆ ಆಗೋದಲ್ಲ, ಇದು ನಿರಂತರ ಸತ್ಸಂಗ ಮಾಡ್ಬೇಕಾಗೈತಿ. ಅಂತವ್ರ ವಿಚಾರಗಳನ್ನ ಕೇಳ್ಬೇಕು. ತಿಳಿಲಿ ತಿಳಿದೇ ಇರ್ಲಿ, ಕೇಳೋದು ಬಿಡಬೇಡ ಅಂತ ಅಜ್ಜವ್ರು ಹೇಳ್ತಿದ್ರಲ್ಲ. ಏನ್ ಬೇಕಾದ್ ಮನ್ಯಾಗ ಹೆಣ ಕುಂತೈತಿ ಅಂದ್ರೆ ಇದ್ರ ಕೇಳೋದು ಬಿಡಬೇಡ ಆಕೈತೆ ನಮಗ. ಹಂಗ ಅದನ್ನ ಅದೇನ್ ಸಾವಿರ ಬಿಡ. ಅದನ್ನ ಯಾರ 400 ಕೀಲಿ ಹಾಕಿ ಬಂದ ಶಾಸ್ತ್ರಕ್ಕೆ ಬಂದ್ ಕುಂತಾಳ ಆಕೆ. ಆಕೆ ತಿಳಿದಾಕಿದ್ಲ ಸುದ್ದಿ ಮಾಡಿದ್ರೆ ಇವ್ರಿಗೆಲ್ಲ ವಿಘ್ನ ಆಕೈತಿ ಶಾಸ್ತ್ರಕ್ಕೆ ಅಂತ ತಿಳ್ಕೊಂಡು ಎಲ್ಲ ಶಾಸ್ತ್ರ ಬಿಟ್ಟು ಮ್ಯಾಗ ಸುದ್ದಿ ಮಾಡ್ಯಾಳ. ಅಂತವ್ರು ಆಕೈತೆ ಮನ್ಯಾಗ ಮಗ ಸತ್ರು ಅದನ್ನ ಚಿಲಕ ಹಾಕಿ ಬಂದು ಶಾಸ್ತ್ರ ಕುಂತಾಳ. ಹಿಂದಗಡೆ ಸುದ್ದಿ ಮಾಡಿ ಅದನ್ನ ಅಂತ್ಯಕ್ರಿಯೆ ಮಾಡ್ಯಾರ. ಆಗ ಸುದ್ದಿ ಮಾಡಿ ಶಾಸ್ತ್ರಕ್ಕೆ ವಿಘ್ನ ಆಕೈತಿ ಅಂತ ಹೇಳಿ ಆ ತಾಯಿ ಮಾಡ್ಲಿಲ್ಲ. ಸುದ್ದಿ ಮಾಡಿಬಿಟ್ರೆ ಎಲ್ಲರೂ ಅಂತ ಅರ್ಥ ಹೋಗ್ತಾರೆ, ಶಾಸ್ತ್ರಕ್ಕೆ ವಿಘ್ನ ಆಕೈತೆ, ಅದು ಪಾಪ ಬರ್ತೈತೆ ಅಂತ ಹೇಳಿ ಅದು ಮಾಡ್ಲಿಲ್ಲ. ಹಂಗ ನಮಗ ಆಕೈತೆ ಹಚ್ಚಿ ನಾವು ಎಲ್ಲಿ ಇಲ್ಲಿ ಬಂದು ಕೂತೀಯ ಅಲ್ಲಿ ನೋಡುವ ಇಲ್ಲಿ ಅಂತ ಬೈಯಾಕ ಚಾಲು ಮಾಡ್ತಾರೆ, ಹೌದಿಲ್ಲ? ಆ ತಡಲ್ಕೈ ಅವ್ರಿಗೆ ಸಂಸ್ಕಾರ ಇಲ್ಲಲ್ಲ. ಇಂಥ ಸಂಸ್ಕಾರ ಇಲ್ಲಿ ಐತಿ ನಿಮ್ಮ ಎಲ್ಲ ಹಾರಿಗಿರಿ ಎಲ್ಲ ನಿಮ್ಮದು ಗ್ರಾಮಗಳಲ್ಲಿ. ಅದನ್ನ ಅದೇನೋ ಹಿಂದಿನ ಜನ್ಮದ ಇದು ಏನೋ ನಿಮ್ಗೆ ಎಲ್ಲರಿಗೂ ಸಂಸ್ಕಾರ ಎಷ್ಟೊಂದು ನೀವು ಆಸಕ್ತಿಯಿಂದ ಕೇಳ್ಬೇಕು ಅನ್ನೋದು ಒಂದು ಬೇಕಲ್ಲ. ಈ ವಿಚಾರವನ್ನ ಕೇಳುವಂತದ್ದು ಹಿಂದಿನ ಜನ್ಮದ ಪುಣ್ಯ ಇದ್ರು ಒಲವು, ಇಲ್ಲ ಅಂದ್ರೆ ಆಗುದೇ ಇಲ್ಲ. ಈ ಮಾತು ಕಿವಿಗೆ ಬೀಳ್ಬೇಕಾದ್ರೂ ಹಿಂದಿನ ಪುಣ್ಯ ಬೇಕು. ಅದಕ್ಕೆ ನೀವೆಲ್ಲ ಹಾರೋಬೆಳವಡಿ ಗ್ರಾಮದ ಬಹಳ ಮಂದಿ ಪುಣ್ಯವಂತರ ಮೇಲೆ ಇಷ್ಟೊಂದು ಆಸಕ್ತಿ ಯಾವ ಊರಾಗೂ ಕೇಳುವುದಿಲ್ಲ. ಏನ್ ಶಾಂತ ರೀತಿಯಿಂದ ಒಟ್ಟ ಪೀಠ ಅನ್ನೋದನ್ನ ನೀವು ಅಂತ ಒಂದು ಆಸಕ್ತಿಯಿಂದ ಅದನ್ನು ಕೇಳ್ತೀರ ಅಂದ್ರೆ ನಿಮ್ಮಂತ ಭಾಗ್ಯವಂತರನ್ನ ಯಾರು ಇಲ್ಲ. ಇದು ನಿಮಗೆ ಪರಿಣಾಮ ಆಕೈತಿ, ಅದರ ಲಾಭ ಮುಂದೆ ತಟ್ಟೈತಿ ನಿಮಗೆ. ಪ್ರತಿಯೊಬ್ಬರು ಶಿವಾನಂದ ನಿರಂಜನಪ್ಪಗಳು ಹೇಳ, ಪ್ರತಿಯೊಬ್ಬರ ಮನ್ಯಾಗ ಶಿವಾನಂದ ಹುಟ್ಲಿ ಅಂತ ಹೇಳಿ ಹಂಗ ಆ ಸ್ಥಿತಿ ಒಂಥರ ಆಗ್ಬೋದು. ಅದೇನು ಮತ್ತೆ ಅದ್ರ ಲಾಭ ಆಕೈತಿ, ಎಂದೂ ವ್ಯರ್ಥ ಆಗುದಿಲ್ಲ. ಇದು ಇದಕ್ಕಾಗಿ ಪಟ್ಟಂತ ಶ್ರಮ ಏನೈತಲ್ಲ ಅದು ಕಟ್ಟಿಟ್ಟು ಬುತ್ತಿನ, ಅದರಿಂದ ನಾವು ಇದಾದಂತ ಎಂದೂ ತಿಳ್ಕೊಬೇಡ್ರಿ ನೀವು. ಈ ಬಾಳೆ ಬದುಕಿನ ನಿಯಮದ್ದಲ್ಲ, ಸಾಹುಕಾರಿಕೆ ಬಡತನ ಅದನ್ನ ತಗೊಂಡು ನಮಗೇನಾಗುತ್ತೆ? ಈ ಸಂಸ್ಕಾರ ಮಾಡ್ಕೊಂಡೆ ಅಂದ್ರೆ ನೀನು ಉತ್ತಮ ಜನ್ಮ ಮುಂದೆ ಕಾದು ಕೊಟ್ಟೈತಿ. ಉತ್ತರೋತ್ತರ ಜನ್ಮ ಆಗಿ ಒಂದು ಜನ್ಮದೊಳಗೆ ಜ್ಞಾನೋದಯ ಆಕೈತಿ. ಅಂತ ಉತ್ತಮ ಗತಿ ಈ ಸಂಸ್ಕಾರ ಮಾಡ್ಕೊಳ್ಳಿ, ಅದನ್ನೇ ಮುಂದುವರಿಸಿ. ಇದೊಂದು ಬಹಳ ನಿಮಗೆ ಆದರ್ಶ ಗ್ರಾಮ ಆಗೈತಿ ಇದು.
ಎಷ್ಟು ಕಡೆ ಎಲ್ಲಿ ಇಲ್ಲ ಹಿಂಗ ಇದ್ರ ಬಗ್ಗೆ ಕೇಳ್ಬೇಕು ಅನ್ನುವಂತ ಆಸಕ್ತಿ. ಸಣ್ಣ ಸಣ್ಣ ಹುಡುಗರು ಸಹಿತ ಅದು ಸಂಸ್ಕಾರ ಆದಂಗ ಐತಿದೆಲ್ಲ. ಅದನ್ನ ಕೇಳುವಂತ ಭಾಗ್ಯ. ನೋಡ್ ಕಲೀರಂತೇವ್ ನಾವು ಅಲ್ಲಿ ಹಾದಿಗುಡಿ ಜನರನ್ನೆಲ್ಲ ನೋಡಿ ಕಲೀರಿ ಅದನ್ನೆಲ್ಲ. ಬರೇ ಬಾಳೆ ಬದುಕು ಇದರಾಗ ಕಾಲ ಕಳೀತವೆ, ಎಲ್ಲ ವ್ಯರ್ಥ ಅದ್ರಾಗ. ನೀವು ಮಾಡಿದ್ದೆಲ್ಲ ವ್ಯರ್ಥ. ಇದಕ್ಕಾಗಿ ಒಂದು ಈ ತರ ಒಂದ್ ಸ್ವಲ್ಪ ಇದಕ್ಕೆ ವೇಳೆ ಮೀಸಲಾಗಿ ಇಟ್ಕೋಬೇಕಿಲ್ಲ. ಅದಕ್ಕೆ ನೀವೆಲ್ಲ ಭಾಗ್ಯವಂತರದಿರಿ. ಅಪ್ಪವ್ರು ಬಂದಾರ, ಅವ್ರ ಮುಖಾಂತರ ನಾವು ನೀವೆಲ್ಲ ಕೇಳಿ ಜನ್ಮವನ್ನು ಸಾರ್ಥಕ ಮಾಡ್ಕೊಂಡಂತೇಳಿ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಹಾರೋಬೆಳವಡಿ ಗ್ರಾಮದ ಎಲ್ಲ ಸದ್ಭಕ್ತರ ಮಂಡಳಿಗೆ ಅನಂತ.